ಹಲೋ ವೀಕ್ಷಕರೇ, ನಾನು ನಿಮ್ಮ Dr.Geetha. ಕರಿಮೆಣಸು ಇದನ್ನು ಕೇಳಿರ್ತೀರಲ್ವ ನೀವು? ಸಾಂಬಾರ್ ಪದಾರ್ಥ ಇದು, ಅಮ್ಮಂದ್ರು ಮನೆಯಲ್ಲಿ ಯೂಸ್ ಮಾಡ್ತಾರೆ ಅಲ್ವಾ ರಸಂ ಮಾಡುವಾಗ. ಸೊ ಇದು ವೈಜ್ಞಾನಿಕವಾಗಿ ಎಲ್ಲಿ ಯೂಸ್ ಆಗುತ್ತೆ, ಯಾವ ಗುಣಗಳನ್ನು ಹೊಂದಿದೆ ತಿಳ್ಕೊಳ್ಳೋಣ ಬನ್ನಿ. ಇದನ್ನು ಆಯುರ್ವೇದದಲ್ಲಿ ಕಪ್ಪು ಬಂಗಾರ ಎಂದು ಕರೀತಾರೆ. ಸೊ ಇದು ಒಂದು ಹಲವಾರು ರೋಗಗಳಿಗೆ ರಾಮಬಾಣವಾಗಿದೆ. ಕ್ಯಾನ್ಸರ್ನಂತಹ ದೊಡ್ಡ ಮಹಾಮಾರಿ ಕಾಯಿಲೆಗಳನ್ನು ತಡೆಗಟ್ಟುವ ಶಕ್ತಿ ಈ ಕರಿಮೆಣಸಿನಲ್ಲಿದೆ. ಇದರ ಗುಣಗಳಂತ ಏನು? ಕರಿಮೆಣಸಿನಲ್ಲಿ ಒಂದು ಪೈಪರಿನ್ ಅನ್ನೋ ಒಂದು ಅಂಶ ಇದೆ. ಆ ಅಂಶ ಈ ಕರಿಮೆಣಸಿಗೆ ಖಾರದ ಗುಣವನ್ನು ನೀಡುತ್ತದೆ. ಸೊ ಹಾಗಾಗಿ ಇದು ಆ್ಯಂಟಿ ಕ್ಯಾನ್ಸರ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಅನ್ನೋ ಗುಣವನ್ನು ಹೊಂದಿರುತ್ತದೆ. ಈ ಕರಿಮೆಣಸು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂದರೆ ಸಣ್ಣ ಕಾಯಿಲೆಗಳು ಅಂದರೆ ಶೀತ, ನೆಗಡಿ, ಕೆಮ್ಮಿನಿಂದ ಹಿಡಿದು ದೊಡ್ಡ ಕಾಯಿಲೆಗಳು ಯಾವುವು? ಬ್ರೆಸ್ಟ್ ಕ್ಯಾನ್ಸರ್ ಆಗಿರ್ಬೋದು, ಕರುಳಿನ ಕ್ಯಾನ್ಸರ್ ಆಗಿರ್ಬೋದು, ಲಂಗ್ ಕ್ಯಾನ್ಸರ್ ಆಗಿರ್ಬೋದು. ಸೊ ಇಂಥ ಕ್ಯಾನ್ಸರ್ನಂತಹ ಮಹಾಮಾರಿ ಕಾಯಿಲೆಯನ್ನು ತಡೆಗಟ್ಟುವ ಶಕ್ತಿ ಇದರಲ್ಲಿದೆ. ಇಷ್ಟೆಲ್ಲ ವೈಜ್ಞಾನಿಕವಾಗಿ ಔಷಧಿ ಗುಣಗಳನ್ನು ಹೊಂದಿದೆ ಅಂದರೆ ನೀವು ಡೈಲಿ ಯೂಸ್ ಮಾಡ್ದಲೇ ಬಿಡ್ತೀರಾ?
No way.
ಆ ವಿಚಾರ ಇವತ್ತು ಚರ್ಚೆನೇ ಆಗಿಲ್ಲ ಇಲ್ಲಿ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹೇಗೆ ಯೂಸ್ ಮಾಡಬೇಕು? ರಸಮಲ್ಲಿ ಯೂಸ್ ಮಾಡಬೇಕು, ಸಾಂಬಾರ್ ಮತ್ತು ಸಾಂಬಾರಲ್ಲಿ ಯೂಸ್ ಮಾಡಬೇಕು. ಡೈಲಿ ನೀವು ಸಲಾಡ್ ತಿಂತೀರಲ್ವ, ಒಂದು ಚಿಟಿಕೆ ಪೌಡರಷ್ಟು ಯೂಸ್ ಮಾಡಬೇಕು. ಯಾವುದೇ ಆಗಲಿ ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅತಿಯಾದರೆ ಅಮೃತನೂ ವಿಷ ಆಗುತ್ತೆ. ಇದೇ ರೀತಿ ನಿಮಗೆ ಟಿಪ್ಸ್ ಕೊಡ್ತಾ ಹೋಗ್ತಿರ್ತೀನಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಧನ್ಯವಾದಗಳು.